ಮಹೇಂದ್ರ ಅಂತ.
ಮಹೇಂದ್ರ, ಎಷ್ಟು ಏಜು?
Twenty three.
Okay, ನೀನು ಇಲ್ಲಿಗೆ ಬರ್ಬೇಕಾದ್ರೆ ಮುಂಚೆಲಿ ಏನೇನು ಪ್ರಾಬ್ಲಮ್ ಇತ್ತು?
ಕತ್ತು, ಸ್ಕಾಲ್ಫು, ಈ ಕಾಲ್ಫು, ಬ್ಯಾಕು, ಆಮೇಲೆ ಇಲ್ಲಿ ಶೋಲ್ಡರ್ಸು ಅಷ್ಟೇ.
ಹ್ಞೂ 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 ಓಕೆ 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 ನಾವು ನಿಮಗೆ ಟ್ರೀಟ್ಮೆಂಟ್ ಕೊಟ್ಟೆ ಈಗ ಎಷ್ಟು ನಿಮಿಷ ಆಯಿತು ಅಂದಾಜು?
ಹ್ಞೂ ಹ್ಞೂ
ಹಾರ್ಡ್ಲಿ.
ಒಂದು ten seven to ten minutes.
Okay, so ಈಗ ನಿನಗೇನು ಅನ್ನಿಸ್ತಾ ಇದೆ ಈಗ? ಈಗ ಯಾವ್ಯಾವ ಪ್ರಾಬ್ಲಮ್ ಸಾಲ್ವ್ ಆಯಿತು?
ಒಂದು ಕತ್ತು ಸಾಲ್ವ್ ಆಯಿತು, back almost eighty percent, ಆಮೇಲೆ ಕಾಲ್ಫ್ ಸಾಲ್ವ್ ಆಯಿತು, ಆಮೇಲೆ ಇದು ಇದೆ, ಇದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಸಾಲ್ವ್ ಆಗಿದೆ, ಫಾರ್ಟಿ ಇದೆ ಇಲ್ಲಿ ಈ ಪೋರ್ಷನಲ್ಲಿದೆ.
ಹ್ಞೂ okay ಓಕೆ ಓಕೆ ಓಕೆ
वो सर हमारा छोटा है ना लड़का, उसको पापा को छोटे में बहुत प्यार है।
ಓಕೆ ಹ್ಞೂ ठीक है. ಈಗ ಈಗ ನಾವು ನಿನಗೆ ರ್ಯಾಪಿಡ್ ಹೀಲಿಂಗ್ ಟೆಕ್ನಿಕ್ ಅಥವಾ ರ್ಯಾಪಿಡ್ ರಿಲೀಫ್ಸ್ ಟೆಕ್ನಿಕ್ ಅಂತ ಕೊಟ್ಟಿದ್ದೀವಿ. ಇದು ಕೊಟ್ಟ ತಕ್ಷಣ ನಿಮಗೇನಾಗುತ್ತೆ, ಈಗ ಐವತ್ತರಿಂದ ಅರವತ್ತು ಪರ್ಸೆಂಟು, ನೀನು ನೂರು ಪರ್ಸೆಂಟ್ ಇದು ಕಡಿಮೆ ಆಗಿದೆ, ಇದೊಂದು ಅರವತ್ತು ಪರ್ಸೆಂಟ್ ಕಡಿಮೆ ಆಗಿದೆ, ಇದೊಂದು ಅರವತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದೀಯ within seven to ten minutes.
Correct correct correct.
Okay, ಈಗ ರ್ಯಾಪಿಡ್ ಹೀಲಿಂಗ್ ಟೆಕ್ನಿಕ್ಸ್ ನಾವು ಮಾಡಿದ ಮೇಲೆ ನಿನಗೇನಾಯಿತು, ಈಗ ಫ್ರೀ ಆಯಿತು ಬಾಡಿ. ಈಗ ಇನ್ನು ಮುಂದೆ ಟ್ರೀಟ್ಮೆಂಟ್ ಇರುತ್ತೆ, ಅದಕ್ಕೆ ವೈಟಮಿನ್ಸ್ ಏನು ಬೇಕು ಅದನ್ನೆಲ್ಲ ಕೊಡ್ತೀವಿ.
ಹ್ಞೂ
ಓಕೆ, ಅದಕ್ಕಿನ್ನೂ ಸಹ ಟ್ರೀಟ್ಮೆಂಟ್ ಇದೆ, ಈ ಟ್ರೀಟ್ಮೆಂಟ್ ಮಾಡಿದ್ರೆ ಸರಿ ಹೋಗುತ್ತೆ.
ಓಕೆ, ಡನ್.
ನಿನಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ, ಈ ಟ್ರೀಟ್ಮೆಂಟ್ ಬಗ್ಗೆ ಏನು ಅನಿಸುತ್ತೆ? ಈಗ ನೀನು ಬೇರೆ ಹಾಸ್ಪಿಟ್ಲಿಗೆ ಹೋಗಿದ್ದರೆ ಏನಾಗ್ತಾಯಿತ್ತು ನಿನಗೆ, ಏನು ಮಾಡ್ತಾಯಿದ್ರು, ಅಥವಾ ನಿನಗೆ ಅವಾಗ ಏನು ಎಕ್ಸ್ಪೀರಿಯನ್ಸ್ ಆಗ್ತಾಯಿತ್ತು?
ಇಲ್ಲ ಸರ್, ತುಂಬ ಫೇರ್ ಇದೆ, ಲೈಕ್ ಇನ್ಸ್ಟಂಟ್ ರಿಲೀಫ್ ಸಿಕ್ಬಿಡುತ್ತೆ. ಲೈಕ್ ನೀವು ಜಾಸ್ತಿ ಒದ್ಲಾಡೋದು ಬೇಡ, ಲೈಕ್ ಇನ್ಸ್ಟೆಂಟಾಗಿ ರಿಲೀಫ್ ಸಿಕ್ಬಿಡುತ್ತೆ ನಿಮಗೆ.
ಹ್ಞೂ ಓಕೆ, ನಿನಗೀಗ ನಾನು ಎಕ್ಸ್ರೇ ಮಾಡಿಸ್ಲಿಲ್ಲ, ಮಾಡಿಸಿದ್ನಾ?
ಹ್ಞೂ ಇಲ್ಲ ಇಲ್ಲ,
ಬ್ಲಡ್ ಟೆಸ್ಟ್ ಮಾಡಿಸಿದ್ನಾ? Okay, these techniques are inva non invasive ಅಂತ. ನಾನ್ ಇನ್ವ್ಯಾಸಿವ್ ಅಂತಂದರೆ ನಿಮಗೆ ಚುಚ್ಚದೆ ಪಚ್ಚದೆ ಏನೂ ಸಹ ಇಲ್ದಲೆ ಈಗ ನಾನು ರ್ಯಾಪಿಡ್ ಹೀಲಿಂಗ್ ಟೆಕ್ನಿಕನ್ನು ನಾನು ಇದು ಮಾಡಿಕೊಟ್ಟಿದ್ದೀನಿ.
ಕರೆಕ್ಟ್
ಓಕೆ, ಫಿಫ್ಟಿ ಮಿನಿಟ್ಸ್ ಒಳಗಡೆ. ನಿನಗೀಗ ಹೋಗಿದ್ರೆ ಬ್ಲಡ್ ಟೆಸ್ಟ್ ಅಂತೆ, ವಿಟಮಿನ್ಸ್ ಅಂತೆ, ಅಥವಾ ಸ್ಕ್ಯಾನಿಂಗ್ ಅಂತೆ, ಅದು ಇದು ಎಲ್ಲ ಮಾಡಿಸ್ಬೇಕಾಗಿತ್ತು.
ಕರೆಕ್ಟ್.
ಸೊ ನಾನೇನು ಮಾಡಿಲ್ಲ, ನನ್ನ ಅನುಭವದ ಪ್ರಕಾರ ನಿಮ್ಗೆ ಮಾಡಿದ್ದೀನಿ. ಓಕೆ, ನೀನು ಈ ಥರ ಟ್ರೀಟ್ಮೆಂಟನ್ನು ಇಷ್ಟಪಡ್ತೀಯಾ ಇಲ್ವಾ?
ತುಂಬ ಇಷ್ಟಪಡ್ತೀವಿ ಸರ್.
ಯಾಕೆ?
ಈಗ ಇದರಲ್ಲಿ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಆ ಗಾಬರಿ ಬೀಳೋದು, ಆಮೇಲೆ ಮುಂದೆ ಪ್ರೋಸೆಸ್ಸು ಮಾಡಿಸಿದ್ರೆ ಇನ್ನೊಂದು ಗಾಬರಿ ಬೀಳೋದು, ಅವೆಲ್ಲ ಬೇಡವೇ ಬೇಡ.
ಹ್ಞೂ ಹ್ಞೂ
ತುಂಬ ಲೈಕ್ ಇನ್ಸ್ಟೆಂಟಾಗಿ ನಿಮಗೆ ರಿಲೀಫ್ ಸಿಗ್ತೈತೆ ಅಂದರೆ ಈ ಪ್ರೋಸೆಸ್ ನಿಮಗೆಲ್ಲರಿಗೂ ವರ್ಕ್ ಆಗುತ್ತೆ.
ಓಕೆ ಓಕೆ, ಜನರಿಗೆ ಏನು ಹೇಳ್ತೀರಾ ಈ ಟ್ರೀಟ್ಮೆಂಟ್ ಬಗ್ಗೆ?
ಸೂಪರ್, ಲೈಕ್ ಇನ್ಸ್ಟೆಂಟ್ ರಿಲೀಫ್ ಸಿಕ್ಕೇ ಸಿಕ್ಕುತ್ತೆ ನಿಮ್ಗೆ ಏನು ಮಾಡಿದ್ರು. ಲೈಕ್ ಅಷ್ಟೊಂದು ಬ್ಲಡ್ ಟೆಸ್ಟ್ಗೆ ಎರಡು ದಿವಸ ಓಡಾಡೋದು, ಸ್ಕ್ಯಾನಿಂಗ್ ಓಡಿಸೋದು, ಆಮೇಲೆ ಲೈಕ್ ಇದಕ್ಕೆ ನಾನು ತುಂಬ ಹೋಗೇ ಬಿಟ್ಟಿದ್ದೆ ಕಾಲು ಅಂದ್ಕೊಂಡಿದ್ದೆ, ಆದರೆ ಇವಾಗ ನಂಬಿಕೆ ಬಂತು, ಇಲ್ಲ ಕರೆಕ್ಟಾಗಿದೆ ಅಂತ.
ಓಕೆ, ಹ್ಞೂ ಕರೆಕ್ಟಾಗಿದೆಯಲ್ಲ ಸಯಾಟಿಕ್ ಅದು, ಅದಕ್ಕೆ ಹೆದರುವಂಥ ಅವಶ್ಯಕತೆ ಇಲ್ಲ. ಎಷ್ಟೇ ಹಳೆ ಕಾಯಿಲೆ ಆಗಿರಲಿ, ಹಳೆ ನೋವಿರಲಿ, ಅದನ್ನು ನಾವು ರ್ಯಾಪಿಡ್ ಹೀಲಿಂಗ್ ಟೆಕ್ನಿಕ್ ಅಥವಾ ರ್ಯಾಪಿಡ್ ರಿಲೀಫ್ ಟೆಕ್ನಿಕ್ ಅಂತ ನಾವು ವಿತಿನ್ ಫಿಫ್ಟಿ ಮಿನಿಟ್ಸ್ ಫಿಫ್ಟೀನ್ ನಿಮಗೆ ಒಂದು ಐ ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಅದನ್ನು ರಿಲೀಫ್ ಮಾಡಿಕೊಡ್ತೀವಿ. ಸೊ ಈ ಟೆಕ್ನಿಕ್ಸನ್ನು ಬಳಸೋದ್ರಿಂದ ಪೇಷಂಟ್ಸ್ಗಳಿಗೆ ಒಂದು ಏನಾಗುತ್ತೆ ಅಂದರೆ ಒಂದು ನಂಬಿಕೆ ಅನ್ನೋದು ಒಂದಿದ್ರು ಅವ್ರಿಗೆ ರಿಲೀಫ್ ಬೇಗ ಸಿಕ್ಕುತ್ತೆ. ಸೊ ಈ ಟೆಕ್ನಿಕ್ ಆದಮೇಲೆ ಉಳಿದಿದ್ದನ್ನು ಆ ಟ್ರೀಟ್ಮೆಂಟು ಹಾಕಿದ ಮೇಲೆ ನಿಮಗೆ ಪೂರ್ತಿಯಾಗಿ ಅಂದರೆ ಒಂದು ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ನಿಮಗೆ ರಿಲೀಫ್ ಸಿಕ್ಕುತ್ತೆ. ಸೊ ಇದಾದಮೇಲೆ ನಾನು ಇನ್ನೊಂದು ಇಂಟರ್ವ್ಯೂ ತೊಗೋತೀನಿ. ಆ ಇಂಟರ್ವ್ಯೂ ತೊಗೊಂಡಾದ್ಮೇಲೆ ನಿನಗೆ ಹೇಗಿದೆ ಏನು ಎತ್ತ ಅಂತ ಲಾಸ್ಟಿಗೆ ಹೇಳಿ. Okay Okay.
definitely.